ನಮಸ್ಕಾರ, ನ್ಯೂಸ್ 26ಗೆ ಸ್ವಾಗತ. ಮುದ್ದೆಬಿಹಾಳದ ಪ್ರತಿಷ್ಠಿತ ಶಿಕ್ಷಣ ಸಂಸ್ಥೆಯಾದ ಎಂಜಿವಿಸಿ ಕಲಾ ಹಾಗೂ ವಾಣಿಜ್ಯ ವಿಜ್ಞಾನ ಮಹಾವಿದ್ಯಾಲಯದ ವತಿಯಿಂದ ಆಯೋಜಿಸಿರುವ NSS ವಾರ್ಷಿಕ ವಿಶೇಷ ಶಿಬಿರವನ್ನ ದತ್ತು ಗ್ರಾಮ ಚೀರ್ಚನಕಲನಲ್ಲಿ ಆಯೋಜನೆ ಮಾಡಲಾಗಿತ್ತು. ಕಲಿಕೆ ವಿದ್ಯಾರ್ಥಿ ಶಿಕ್ಷಕರ ನಡುವಿನ ಕೊಂಡಿ ಆಗಿರದೆ ಸಮುದಾಯದ ನಡುವೆಯೂ ರಚನಾತ್ಮಕ ಸಂಬಂಧ ಏರ್ಪಡಬೇಕು ಎನ್ನುವ ಆಶಯದೊಂದಿಗೆ NSS ಶಿಬಿರ ನಡೆಸಲಾಗುತ್ತೆ. ಗ್ರಾಮದ ಸ್ವಚ್ಛತೆ, ಆರೋಗ್ಯ, ಕೆಲಸದ ಜೊತೆ ಅರಿವು, ಮೌಢ್ಯತೆ ಹೋಗಲಾಡಿಸುವುದು, ದುಷ್ಟ ಚಟಗಳಿಗೆ ಗ್ರಾಮಸ್ಥರು ಒಳಗಾಗದಿರಲಿ ಎಂದು ತಿಳಿಯಬೇಕು. ಯುವಕರ ಪ್ರೇರಣೆ, ಹೀಗೆ ಹಲವು ಮಾರ್ಗದಲ್ಲಿ ಯುವಜನತೆ ತಮ್ಮನ್ನು ತಾವು ತೊಡಗಿಸಿಕೊಳ್ಳಬೇಕೆಂದು ಪ್ರೊಫೆಸರ್ ಎಬಿ ಕುಲಕರ್ಣಿ ಅವರು ತಿಳಿಸಿದರು.
ಇದರ ಮುಖ್ಯವಾದ ಧ್ಯೇಯ ಅಂದ್ರೆ not me ಅನ್ನೋದು ಇರ್ತದೆ. ಅಂದ್ರೆ ನನಗಾಗಿ ಅಲ್ಲ, ನಿನಗಾಗಿ ಅನ್ನೋದು ಕನ್ನಡದಲ್ಲಿ.
ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದ ಮಹಾವಿದ್ಯಾಲಯದ ಚೇರ್ಮನ್ ಆದ ಶ್ರೀ ಅಶೋಕ್ ತಡಸದ, ಆಡಳಿತಾಧಿಕಾರಿ ಪ್ರೊಫೆಸರ್ ಎಬಿ ಕುಲಕರ್ಣಿ, ಐಕ್ಯೂಎಸಿ ಸಂಯೋಜಕರಾದ ಡಾಕ್ಟರ್ ಎಂಐ ಬಿರಾದರ, ಪ್ರಾಧ್ಯಾಪಕರಾದ ಎಂಎ ಬಿರಾದರ, ಶಿಬಿರದ ಸಂಯೋಜನಾಧಿಕಾರಿ ಪ್ರೊಫೆಸರ್ ವಿಎಸ್ ಲಮಾಣಿ, NSS ಸಹಾಯಕ ಕಾರ್ಯಕ್ರಮ ಅಧಿಕಾರಿ ಶ್ರೀ ಶೈಲಾ ಹಟ್ಟಿ, ಶಿಬಿರದ ನಾಯಕ ಶಶಾಂಕ ಇಂಗಳಗೇರಿ, ಕುಮಾರಿ ಭಾಗ್ಯಶ್ರೀ ಪಾಟೀಲ, ಗ್ರಾಮಸ್ಥರು ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದರು. ವರದಿ ಉಸ್ಮಾನ್ ಭಗವಾನ್, ನ್ಯೂಸ್ 26 ಕನ್ನಡ, ತಾಳಿಕೋಟೆ.
ಆಗಿತ್ತಂದ್ರ ಮೊದಲ ಒಂದು ಸ್ಟೆಪ್ ಅಂದ್ರೆ ಡಾಕ್ಟರ್ ಎಸ್ ರಾಧಾಕೃಷ್ಣನ್ ಅವರು. ಈ ರೀತಿ ಮಾಡಿದ್ರೆ ನಗರ ಪ್ರದೇಶದಲ್ಲಿರುವಂತಹ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಗ್ರಾಮೀಣ ಪ್ರದೇಶದಲ್ಲಿರುವಂತಹ ಸಮಸ್ಯೆಗಳ ಅವುಗಳ ಪರಿಹಾರಗಳ ಜ್ಞಾನ ಬರ್ತದ ಅನ್ನೋ ದೃಷ್ಟಿಯಿಂದ ಅವರು ಮಾಡಿದ್ರು. 1950ರಲ್ಲಿ ಅದನ್ನು ಪ್ರಾರಂಭ ಮಾಡ್ಕೋತ ಹಲವಾರು ಮೀಟಿಂಗ್ಗಳು ಮಾಡಿಕೊಂಡು 1969ರಲ್ಲಿ ಇದನ್ನು ಸ್ಥಾಪನೆ ಮಾಡಿದ್ರು. ಇದರ ಮುಖ್ಯವಾದ ಧ್ಯೇಯ ಅಂದ್ರೆ not me ಅನ್ನೋದು ಇರ್ತದೆ. ಅಂದ್ರೆ ನನಗಾಗಿ ಅಲ್ಲ, ನಿನಗಾಗಿ ಅನ್ನೋದು ಕನ್ನಡದಲ್ಲಿ. ಈ NSS ಅಂದ್ರೆ ಸಾಮಾನ್ಯವಾಗಿ ಸಾದಾ ಶಬ್ದಗಳಲ್ಲಿ ನಾವು ಹೇಳಬೇಕಾಗಿತ್ತಂದ್ರೆ ನಾವು ಸದಾ ಸಿದ್ಧರು, ಆ ರೀತಿ ಒಂದು ಅಂಶವನ್ನು ನಾವು ಹೇಳ್ಕೋಬೋದು. ಇಲ್ಲಿ ಇರುವಂತಹ ಸಮಸ್ಯೆಗಳು ಏನಿರ್ತಾವ ಅವುಗಳನ್ನು ನೀವು ಅಧ್ಯಯನ ಮಾಡಿಕೊಡಿ. ಅವುಗಳನ್ನು ಪರಿಹಾರ ಮಾಡ್ಕೋಬೇಕಾಗಿತ್ತಂದ್ರೆ ಯಾವ ರೀತಿ ಯೋಜನೆಗಳನ್ನು ಹಾಕೋಬೇಕು ಅನ್ನೋದು ನೀವೆಲ್ಲರೂ ಬೇರೆ ಬೇರೆ ತಂಡಗಳಲ್ಲಿ ವಿಚಾರ ಮಾಡಿಕೊಂಡು ಆ ಯೋಜನಾಪೂರ್ವಕವಾಗಿ ಈ ಗ್ರಾಮದ ನೈರ್ಮಲ್ಯವನ್ನು ಬೇರೆ ಬೇರೆ ಕೆಲಸಗಳನ್ನು ನೀವು ಮಾಡ್ತೀರಂತ ಹೇಳಿ ನನಗನ್ನಿಸ್ತದೆ. ಇದಕ್ಕೆ ಈ ಗ್ರಾಮಸ್ಥರ ಎಲ್ಲ ಸಹಕಾರ ನಮ್ಮ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಇರ್ತದೆ. ಅದರಂತೆ ನಮ್ಮ ಕಾರ್ಯಕ್ರಮಾಧಿಕಾರಿಗಳು ಇರ್ತವೆ.
ಇಲ್ಲಿ ಯಾವುದೇ ಒಂದು ಕೆಲಸ ಮಾಡಬೇಕಾಗಿತ್ತಂದ್ರೆ ನಮ್ಮಲ್ಲಿ ಶ್ರದ್ಧೆ, ಶ್ರಮ, ಪ್ರಾಮಾಣಿಕತೆ, ಛಲ ಇವೆಲ್ಲ ಇರಬೇಕು. ನೀವೆಲ್ಲ ಈಗ ಕೆಲವೇ ದಿವಸಗಳಿಂದ T20 ಮ್ಯಾಚ್ನಾಗ ನೋಡಿರಿ, ರೋಹಿತ ಸಿಕ್ಸರ್ ಹೊಡೆದ್ರೆ ಭಾಳ ಸಂತೋಷ ಪಡ್ತಿದ್ರಿ, ಬೂಮ್ರಾ ವಿಕೆಟ್ ತೊಗೊಂಡಂದ್ರೆ ಭಾಳ ಸಂತೋಷ ಪಡ್ತಿದ್ರಿ. ಆದ್ರೆ ಅದ್ರ ಹಿಂದೆ ಎಷ್ಟು ಶ್ರಮ ಇರ್ತದ ಅನ್ನೋದು ನಮ್ಗೆ ಅರ್ಥ ಆಗೋದಿಲ್ಲ. ಸುಮಾರು ವರ್ಷಗಳವರೆಗೆ ಅದನ್ನು ಪ್ರಾಕ್ಟೀಸ್ ಮಾಡ್ಕೋತ ಮಾಡ್ಕೋತ ಬಂದು ಆ ಒಂದು ಎತ್ತರದ ಮಟ್ಟಕ್ಕೆ ಅವರು ಬೆಳೆದಿರ್ತಾರೆ. ಅಂಥ ಒಂದು ಜ್ಞಾನ ನಿಮಗೆ ಹಳ್ಳಿಯಲ್ಲಿರುವಂಥ ಸಮಸ್ಯೆಗಳು ಏನಿರ್ತಾವ ಅವುಗಳಿಗೆ ನಾವು ಹ್ಯಾಂಗೆ ಪರಿಹಾರಗಳನ್ನು ಕಂಡುಕೊಳ್ಬೇಕು ಅನ್ನೋದ್ರ ಸಲುವಾಗಿ ಒಂದು ವಿಶೇಷ ಶಿಬಿರ ಇದು. ಒಂದು ಸಲ ಹಿಂಗೆ ಒಂದು ಮಧ್ಯಮ ವರ್ಗದ ಕುಟುಂಬ ಇರುವಂಥ ಒಂದು ಓಣಿ ಒಳಗೆ ಒಂದು ಮನೆ ಇರ್ತದೆ. ಆ ಮನೆಯೊಳಗೆ ಕಂಪೌಂಡ್ದೊಳಗೆ ಒಂದು ದೊಡ್ಡ ಕಲ್ಲು ಬಿದ್ದಿರ್ತದೆ, ಕಲ್ಲು ಇರ್ತದೆ. ಆ ಮನೆ ಕಟ್ಟು ಮುಂದಾಗ ಆ ಮಾಲಕಿಗೆ ತೆಗೀದಾಗಿರೋದಿಲ್ಲ ಅವ್ರಿಗೆ. ಅದಕ್ಕೆ ಒಬ್ಬ ಶಿಲ್ಪಿ ಏನು ಮಾಡ್ತಾನ, ಆ ಕಲ್ಲನ್ನು ನೋಡ್ಕೋತ ಇರ್ತಿರ್ತಾನೆ. ನೋಡ್ಕೋತಿರೋ ಮುಂದಾಗ ಮನೆ ಮಾಲಕ್ ಬಂದು ಏನು ಕೇಳ್ತಾನಂದ್ರೆ, ಏನು ನೋಡ್ಲಕತ್ತೀನಿ ಅಂತ. ಇಲ್ಲ, ಕಲ್ಲು ನಿಮ್ಮಲ್ಲಿ ಉಪಯೋಗ ಇರ್ಲಾರ್ದು ಬಿದ್ದದ, ನಮ್ಗೆ ಕೊಡ್ತೀರೇನು ಕೇಳ್ತಾನೆ. ಕೇಳಿದಾಗ ಅವನಿಗೆ ಮಾಲಕಿಗೆ ಒಂದು ವಜ್ಜೆ ಹಾಕುತ್ತಿರ್ತದೆ, ಜಾಗ ಹಿಡ್ಕೊಂಡಿರ್ತದ, ದೊಡ್ಡ ಕಲ್ಲದ, ಅದರಿಂದ ಏನು ಉಪಯೋಗ ಇಲ್ಲ ತಿಳ್ಕೊಂಡು ಆ ಕಲ್ಲ ನೀವು ಒಯ್ತೀನಿ ಅನ್ನೋಣ ಒಯ್ದು ಬಿಡಪ್ಪ.
ಇದಾಗಿತ್ತು ಲೇಟೆಸ್ಟ್ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ 26 ಕನ್ನಡ. ನಾವು ನಿಮ್ಮೊಂದಿಗೆ.